ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದ ಬಸ್ ನಿಲ್ದಾಣದ ಆವರಣದಲ್ಲಿ ಸಸಿಗಳಿಗೆ ಟ್ಯಾಂಕರ್ ಮೂಲಕ ನೀರು ಹಾಕುವ ಕಾರ್ಯಕ್ರಮ ಜಯ ಕರ್ನಾಟಕ ಸಂಘಟನೆ ಹಾಗೂ ಗ್ರಾಮದ ಪ್ರಮುಖರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮದ ಮುಖಂಡರಾದ ಶ್ರೀ ಅಪ್ಪುಗೌಡ ಬಾ ಪೊಲೀಸ್ ಪಾಟೀಲ್ ವಹಿಸಿದ್ರು ಹಾಗೂ ನೇತೃತ್ವವನ್ನ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ವಕ್ತಾರರಾದ ಚನ್ನಪ್ಪಗೌಡ ಎಸ್ ಬಿರಾದಾರ್ ಮಾತನಾಡಿದರು. ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಸ್ತೆಯ ಬದಿ ಮತ್ತು ಶಾಲೆಯ ಆವರಣಗಳಲ್ಲಿ ಸಸಿಗಳನ್ನ ನೆಟ್ಟು ಹೋಗಿದ್ದಾರೆ. ಆದರೆ ಇದುವರೆಗೂ ಸಸಿಗಳಿಗೆ ನೀರು ಹಾಕದ ಕಾರಣ ಸಸಿಗಳು ಒಣಗಿ ಹೋಗುತ್ತಿವೆ. ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳ್ತಾರೆ, ಆದರೆ ಇದುವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ಸರ್ಕಾರದಿಂದ ಲಕ್ಷ ಲಕ್ಷ ಹಣ ಬಂದರೂ ಅಧಿಕಾರಿಗಳು ನುಂಗಿ ಹಾಕುತ್ತಿದ್ದಾರೆ ಅಂತ ಹೇಳಿದ್ರು. ಹಾಗೂ ಸಿದ್ದರಾಮಪ್ಪ ಎಸ್ ಅವಟಿ ತಾಲೂಕಾಧ್ಯಕ್ಷರು ದೇವರಹಿಪ್ಪರಗಿ ಮಾತನಾಡಿದ್ರು. ಹಸಿರು ರೈತರ ಉಸಿರು ಅಂತ ಹೇಳಿ ಅರಣ್ಯ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿ ಲಕ್ಷ ಲಕ್ಷ ಹಣ ಲೂಟಿ ಹೊಡೆದು ಯಾವುದೇ ಕಾಮಗಾರಿಗಳಿಲ್ಲದೆ ಮತ್ತು ಕಳಪೆ ಮಟ್ಟದ ಕಾಮಗಾರಿಯನ್ನ ನಿರ್ಮಿಸಿ ಭ್ರಷ್ಟಾಚಾರವೆಸಗಿದ್ದಾರೆ ಅಂತ ಖಂಡಿಸಿದ್ರು. ಕೊರವಾರೇಶ್ವರ ಜನಸ್ನೇಹಿ ಸೇವಾ ಸಂಘದ ಉಪಾಧ್ಯಕ್ಷರು ಅಶೋಕ ಹುಣಸಗಿ, ಶ್ರೀ ಕೊರವಾರೇಶ್ವರ ಟ್ರೇಡರ್ಸ್ ಹಾಗೂ ಮಹಾಂತೇಶ್ ಕಮತಗಿ ನಿಯಂತ್ರಣ ಅಧಿಕಾರಿಗಳು ಕೊರವಾರ, ಶಾಂತಪ್ಪ ಕೆಮಿಶೆಟ್ಟಿ, ಶಿವನಗೌಡ ಬಿರಾದಾರ್, ಅನಿಲ್ ಗೌಡ ಬಿರಾದಾರ್, ಸಂಗನಗೌಡ ಬಿರಾದಾರ್, ಸಂದೀಪ್ ಹಾಗೂ ಇತರರು ಉಪಸ್ಥಿತರಿದ್ದರು.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.